ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಪುಟ್ಟಲಕ್ಷ್ಮಯ್ಯ CH, Kannada ಸಹಾಯಕ ಪ್ರಾಧ್ಯಾಪಕ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಬೆಳ್ಳಾವಿ, ತುಮಕೂರು ಜಿಲ್ಲೆ. ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಾನು ಈ ದಿನ ದ್ವಿತೀಯ BComನ ಮೂರನೇ ಸೆಮ್ನ ಕಾದಂಬರಿ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಚಂದ್ರಗಿರಿ ತೀರದಲ್ಲಿ ಕಾದಂಬರಿ ಅಂತಕ್ಕಂತಹ ಕಾದಂಬರಿಯ 10ನೇ ಸೆಷನ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತಾ ಹೋಗ್ತೇನೆ. ಈಗಾಗಲೇ ನಿಮಗೆ ಅದರ ಬಗ್ಗೆ ಈ ಕಳೆದ ತರಗತಿಗಳಲ್ಲಿ ಅರಿವಿದೆ. ಈ ದಿನ ನಾನು ಚಂದ್ರಗಿರಿ ತೀರದಲ್ಲಿ ಕಾದಂಬರಿಯ 10ನೇ ಭಾಗಕ್ಕೆ ಸಂಬಂಧಪಟ್ಟಂತೆ ಪಾರು ನಾದಿರಾಳನ್ನ ಭೇಟಿ ಮಾಡ್ತಕ್ಕಂಥ ಸನ್ನಿವೇಶ, ಅವರಿಬ್ಬರ ನಡುವೆ ನಡೆಯುವ ಸಂಭಾಷಣೆ, ಮತ್ತೆ ನಮ್ಮ ರಶೀದ್ ಕೊಟ್ಟಂತ ಪತ್ರ, ಆ ಪತ್ರಕ್ಕೆ ನಾದಿರಾಳ ಪ್ರತಿಕ್ರಿಯೆಗೆ ಸಂಬಂಧಪಟ್ಟಂತೆ ಚರ್ಚಿಸ್ತಾ ಹೋಗ್ತೇನೆ. ಇಂದಿನ ತರಗತಿಯಲ್ಲಿ ನಾವು ಈಗಾಗಲೇ ತಿಳಿದುಕೊಂಡಿದ್ವಿ, ಖಾನ್ ತನ್ನ ಎರಡನೇ ಮಗಳಾಗಿರ್ತಕ್ಕಂಥ ಜಮೀಲಿಯ ಮದುವೆಯನ್ನ ಮಾಡ್ತಾನೆ, ವರದಕ್ಷಿಣೆಯನ್ನ ಕೊಡಬೇಕಾಗತ್ತೆ, ಮತ್ತೆ ಊಟೋಪಚಾರ ಜೊತೆಗೆ ಹಣವನ್ನು ಸಹ, ಇದು ಒಡವೆಯನ್ನು ಸಹ ಕೊಡಬೇಕಾದಂಥ ಇದಕ್ಕೆ ಅದಕ್ಕೆ ಆತ ಕೆಲವೊಂದು ಅರೇಂಜ್ಮೆಂಟ್ ಅನ್ನ ಮಾಡಿಕೊಂಡಿರ್ತಕ್ಕಂಥದ್ರ ಬಗ್ಗೆನೂ ನಾವು ತಿಳಿದುಕೊಂಡಿದ್ವಿ. ಈಗ ಅದರ ಬಗ್ಗೆ ಒಂದು ಪ್ರಶ್ನೆ ಕೇಳ್ತೀನಿ, ಅದನ್ನ ಮನವರಿಕೆ ಮಾಡಿಕೊಂಡು ನೀವು ಮುಂದುವರೆದ್ರೆ ಇಂದಿನ ತರಗತಿಯ ಲಿಂಕ್ ನಿಮಗೆ ಸಿಗ್ತಾ ಹೋಗುತ್ತೆ. ತೆಂಗಿನ ತೋಟ ಮಾರಲು ಖಾನ್ ನಿರ್ಧರಿಸಿದ್ದು ಏಕೆ? ಈ ಪ್ರಶ್ನೆಗೆ ನೀವು ಉತ್ತರವನ್ನು ಕೊಡಲು ಸಾಧ್ಯವಾದರೆ ಆ ಒಂದು ತರಗತಿಯ ಒಂದು ಸಂಬಂಧ ಈ ತರಗತಿ ಮುಂದುವರಿತಕ್ಕಂಥದ್ದನ್ನ ಗಮನಿಸಬಹುದು. ಈ ಒಂದು ಅಧ್ಯಾಯದಲ್ಲಿ ನಾವು ನಾದಿರಾಳ ಬದುಕಿನ ಸುಂದರ ದಿನಗಳ ನೆನಪನ್ನ, ಜೊತೆಗೆ ಆಕೆಗೆ ಇದ್ದಂತಹ ಒಂದೊಳ್ಳೆಯ ಅವಕಾಶವನ್ನ ಆಕೆಯ ಕೈ ಚೆಲ್ತಕ್ಕಂಥದ್ದನ್ನ ನಾವು ಈ ಒಂದು ಅಧ್ಯಾಯದಲ್ಲಿ ತರಗತಿಯಲ್ಲಿ ತಿಳ್ಕೊಳ್ಬಹುದು. ಈ ಸಂದರ್ಭದಲ್ಲಿ ಪಾರು ಬರ್ತಾಳೆ. ನಾದಿರಾ ತನ್ನ ಗಂಡನನ್ನ ಮದುವೆಗೆ ಕರೀಲಿಲ್ಲ ಅನ್ನುವ ಬೇಸರದಲ್ಲಿ ಬೀಡಿ ಕಟ್ಟುತ್ತಾ ಹೊರಗಡೆ ಕುಳಿತಿದ್ದಂಥ ಸಂದರ್ಭದಲ್ಲಿ ಪಾರು ಬರ್ತಾಳೆ. ಪಾರು ಬಂದ ತಕ್ಷಣವೇ ಈಕೆಗೆ ಕುತೂಹಲ, ಯಾಕಂದ್ರೆ ಪಾರು ಬಂದಿದ್ದು ತನ್ನ ಗಂಡನ ಮನೆಯಾದ ಕಾವಳ್ಳಿಯಿಂದ. ಪಾರುವಿಗೂ ಗಂಡನ ಮನೆಗೂ ಒಂದು ಅವಿನಾಭಾವ ಸಂಬಂಧ. ಈ ಪಾರು ನಾದಿರ ಅಲ್ಲಿದ್ದಂಥ ಸಂದರ್ಭದಲ್ಲೂ ಸಹ ಇವಳ ಜೊತೆ ಮಾತುಕತೆಯನ್ನ ಆಡ್ತಾ ಇರತಕ್ಕಂಥದ್ದನ್ನ ಗಮನಿಸ್ಬೋದು. ಪಾರು ಬಂದಿದ್ದಾಳೆ. ನಾದಿರಾಗಿ ಬಹಳ ಖುಷಿ ಏನು ಅಂತಂದ್ರೆ, ಈಕೆ ತನ್ನ ಗಂಡನ ಊರಿನಿಂದ ಬಂದವಳು, ಅಲ್ಲಿಯ ಬೆಳವಣಿಗೆಗಳು, ಅಲ್ಲಿಯ ವಿಚಾರಗಳನ್ನ ತಿಳಿದುಕೊಳ್ಳುವ ಕುತೂಹಲ ಆಕೆಗೆ ಇರುತ್ತೆ. ಹಾಗಾಗಿ ಅವಳ ಕಣ್ಣುಗಳು ಒಂದು ಸತಿ ಮಿಂಚುತ್ತವೆ ಪಾರುವನ್ನು ನೋಡಿದ ತಕ್ಷಣವೇ. ಇದರ ಜೊತೆಗೆ ಇನ್ನೂ ಹೆಚ್ಚಿನ ಆಸೆ ಆಗ್ತಕ್ಕಂತಹದ್ದು ಏನಪ್ಪಾ ಅಂತ ಅಂದ್ರೆ, ತಂದೆ ಇಲ್ಲ ಅನ್ನತಕ್ಕಂಥದ್ದು. ತಂದೆ ಇಲ್ಲ ಅಂತಕ್ಕಂಥ ಒಂದು ಖುಷಿಯ ಜೊತೆಗೆ ಗಂಡನ ಮನೆಯಿಂದ ಬಂದಿದ್ದಾಳಲ್ಲ, ಹಾಗಾಗಿ ಇವಳಿಗೆ ಹೆಚ್ಚಿನ ಸಂತೋಷ ಆಗುತ್ತೆ. ಹಾಗೆ ಪಾರುವಿನ ಜೊತೆ ಧೈರ್ಯದಿಂದ ಮಾತಾಡ್ತಾ ಹೋಗ್ತಾಳೆ.
ಈ ಸಂದರ್ಭದಲ್ಲಿ ಯಾಕೆ ಪಾರು ಬರೋದೇ ಕಡಿಮೆ ಮಾಡ್ಬಿಟ್ಟೆ ಅಂತ ಅಂದಾಗ ಪಾರು ತನ್ನ ವೃತ್ತಿಯ ಬಗ್ಗೆ ಆ ಮಾಹಿತಿಯನ್ನು ಹೇಳ್ತಾ ಹೋಗ್ತಾರೆ. ಈ ಕಡೆ ಯಾರು ಮೀನನ್ನ ತಿನ್ನಲ್ಲ ನಾದಿರಮ್ಮ, ಕಡಿಮೆ ತಿನ್ನೋದು, ಒಣಕ್ ಮೀನು ಒಂದ್ಸತಿ ತಗೊಂಡು ಇದ್ ಮಾಡ್ತಾರೆ, ಹಾಗಾಗಿ ಪ್ರತಿದಿನ ಬಂದ್ರೆ ನನಗೆ ನಷ್ಟ ಅನ್ನೋ ಅರ್ಥದಲ್ಲಿ ಮಾತನಾಡ್ತಾ ಹೋಗ್ತಾಳೆ. ಆ ನಂತರ ನಾದಿರ ತನ್ನ ಗಂಡನ ಬಗ್ಗೆ, ಅತ್ತೆ ಮನೆ, ತನ್ನ ಮನೆಯ ಬಗ್ಗೆ ಏನಾದರೂ ವಿಷಯ ಇದೆಯಾ, ವಿಚಾರ ಇದೆಯಾ ಅಂತ ಅಂದಾಗ ನಾದಿರಮ್ಮಂಗೆ ಹೇಳ್ತಾರೆ, ಹೌದು ನಾದಿರಮ್ಮ, ನಿಮ್ಮನ್ನ ಬಿಟ್ಟ ಮೇಲೆ ಅಥವಾ ನೀವು ಇಲ್ಲಿಗೆ ಬಂದ ಮೇಲೆ ರಶೀದು ತುಂಬಾ ಸೊರಗಿ ಹೋಗಿದ್ದಾರೆ ಅಂತ ಹೇಳ್ತಾ ಸೆರಗಿನ ತುದಿಯಲ್ಲಿ ಒಂದು ವಸ್ತುವನ್ನ ಬಿಚ್ಚುತ್ತಾ ಹೋಗ್ತಾಳೆ. ಕುತೂಹಲ ತಡೆಯಲಾರದೆ ಅದನ್ನೇ ದಿಟ್ಟಿಸಿ ನೋಡ್ತಾಳೆ ನಮ್ಮ ನಾದಿರ. ಬಿಚ್ಚಿ ಕೊಡ್ತಾಳೆ, ಅದು ಒಂದು ಪತ್ರ. ಅವಳ ಪತ್ರವನ್ನ, ರಶೀದ್ ಕೊಟ್ಟ ಪತ್ರವನ್ನ ನೋಡಿದ ತಕ್ಷಣ ನಮ್ಮ ನಾದಿರಾಳ ಹೃದಯದಲ್ಲಿ ಚಂದ್ರಗಿರಿಯ ಕಲರವ ಎದ್ದು ಕಾಣಿಸ್ತಾ ಹೋಗುತ್ತೆ. ಪತ್ರವನ್ನ ಬಿಡಿಸಿ ನೋಡ್ತಾಳೆ, ಅಕ್ಷರಗಳು ಆಕೆ ಮುಂದೆ ಕುಣಿತಾ ಹೋಗ್ತವೆ. ರಶೀದು ಯಾವಾಗ ಒಂದ್ಸತಿ ಕಲಿಸಿದ್ದ ಅಕ್ಷರಗಳನ್ನ, ಅವೆಲ್ಲ ಮರೆತು ಹೋಗಿತ್ತು. ಈಗ ಅನ್ಸುತ್ತೆ ಅವಳಿಗೆ, ಅಯ್ಯೋ ಆಗ ಆ ರಶೀದ್ ಕಲಿಸಿದ ಅಕ್ಷರಗಳನ್ನ ನಾನು ಸರಿಯಾಗಿ ಕಲ್ತಿದ್ರೆ, ನೆನಪಿಟ್ಕೊಂಡಿದ್ರೆ ಈಗ ಸುಲಭವಾಗಿ ಓದ್ಬೋದಾಗಿತ್ತು. ಗಮನಿಸಿ, ಇದೇ ತರಗತಿ ಈ ಅಧ್ಯಾಯದ ಮಧ್ಯಭಾಗದಲ್ಲಿ ಬರ್ತದೆ ಇವರಿಬ್ಬರ ನಡುವಿನ ಮಧುರ ನೆನಪುಗಳು ಹೆಂಗಿದ್ದು. ಹೆಂಡತಿಗೆ ವಿದ್ಯಾಭ್ಯಾಸ, ಮಗಳಿಗೆ ವಿದ್ಯಾಭ್ಯಾಸ ಕಲಿಸೋದನ್ನ ನಾವೆಲ್ಲ ನೋಡಿದೀವಿ. ಆದ್ರೆ ಹೆಂಡತಿಯನ್ನ ವಿದ್ಯಾಭ್ಯಾಸ ಮಾಡಿಸೋದು ಅಥವಾ ತರಗತಿಗೆ ಕಳಿಸುವ ಗಂಡಂದಿರು ಬಲು ಅಪರೂಪ. ಮದುವೆ ಆದ್ಮೇಲೆ ನೀನು ಓದಂಗೂ ಇಲ್ಲ, ಕೆಲ್ಸಕ್ಕೂ ಹೋಗಂಗಿಲ್ಲ ಅನ್ನೋ ಕಂಡೀಷನ್ ಹಾಕಿ ಇವತ್ತಿನ ದಿನ ವಿವಾಹವಾಗ್ತಕ್ಕಂಥದ್ದನ್ನ ನೋಡಿದ್ವಿ. ಅಂಥದ್ರಲ್ಲಿ ಮದುವೆಯಾದ ಹೆಂಡತಿಯನ್ನ ತರಗತಿಗೆ ಕಳಿಸುವುದು, ಉದ್ಯೋಗಕ್ಕೆ ಕಳಿಸುವುದು ಕೆಲವು ಪುರುಷರ ಅಹಮಿಕೆಗೆ ಎಲ್ಲ ಒಂದ್ ಕಡೆ ತೊಂದರೆಯನ್ನ, ಕೊಡಲಿ ಪೆಟ್ಟನ್ನ ಕೊಡ್ತದೆ ಅನ್ನತಕ್ಕಂಥ ಸಮಾಜ ಇದು. ಆದ್ರೆ ರಶೀದು ಯಾವ ತರಗತಿಗೂ ಕಳಿಸಲ್ಲ, ತಾನೇ ಕಲ್ತಿರ್ತಕ್ಕಂಥ ಕೆಲವು ಅಕ್ಷರಗಳನ್ನ ಕಲಿಸ್ತೀನಿ ಅಂತ ಹೋಗ್ತಾನೆ. ಆತ ಉದ್ದೇಶವನ್ನ ಹೇಳ್ತಾನೆ. ಈ ಅಕ್ಷರಗಳನ್ನ ಕಲಿತಾ ಇರ್ತಕ್ಕಂಥ ಉದ್ದೇಶ ಏನು ಅಂತಂತಂದ್ರೆ, ನೀನು ಯಾವತ್ತಾದ್ರೂ ಒಂದು ದಿವಸ ನನ್ನಿಂದ ದೂರ ಆದಾಗ ಅಂದ್ರೆ ಇಬ್ರು ಪರಸ್ಪರ ದೂರ ಆಗ್ತೀವಿ ಅನ್ನೋ ಆಲೋಚನೆ ಆತನಿಗಿರ್ಲಿಲ್ಲ. ದೂರದ ಊರಿಗೆ ಹೋದಂತ ಸಂದರ್ಭದಲ್ಲಿ, ಭೇಟಿಯಾಗಲು ಕೆಲವು ದಿನಗಳ ಅಂತರ ಇದ್ದಂತ ಸಂದರ್ಭದಲ್ಲಿ ನಾವು ಪತ್ರ ವ್ಯವಹಾರದ ಮೂಲಕ ನಮ್ಮ ಭಾವನೆಗಳನ್ನ ಹಂಚಿಕೊಳ್ಬಹುದು.
ಅನ್ನೋ ಅರ್ಥದಲ್ಲಿ ಆಕೆಗೆ ಹೇಳ್ತಾನೆ. ಜೊತೆಗೆ ಇಲ್ಲೇ ಇದ್ರೂ ಸಹ ವಿರಾಮ ವೇಳೆಯಲ್ಲಿ ಅವಳು ಸುಂದರ ಕಥೆಗಳನ್ನು ಓದ್ಲಿಕ್ಕೋಗಿ ಅಕ್ಷರ ಬೇಕು. ಬಹುಶಃ ವಿದ್ಯಾಭ್ಯಾಸದ ಮಹತ್ವವನ್ನ ರಶೀದು ಸ್ವಲ್ಪ ಮಟ್ಟಿಗಾದರೂ ಅರ್ಥ ಮಾಡ್ಕೊಂಡಿದ್ದ. ವಿರಾಮ ವೇಳೆಯ ಸದುಪಯೋಗ, ಭಾವನೆ ಸಂವಹನದ ಮಾಧ್ಯಮವಾಗಿ ವಿದ್ಯೆಯನ್ನ ಬಳಸ್ಕೊಳ್ಬಹುದು ಅನ್ನುವ ಒಂದು ಆಲೋಚನೆ ನಮ್ಮ ರಶೀದ್ಗಿತ್ತು. ಆದರೆ ಆಕೆ ದೂರದೃಷ್ಟಿಯನ್ನ ಹೊಂದಿರಲಿಲ್ಲ ನಮ್ಮ ನಾದಿರ. ಆಕೆ ತತ್ಕ್ಷಣದ ಕೆಲವೊಂದು ಸುಖಗಳ ಕಡೆ, ಸೌಲಭ್ಯಗಳ ಕಡೆ, ಉದ್ದೇಶಗಳ ಕಡೆ ಗಮನವನ್ನ ಕೊಟ್ಟಿದ್ಲು. ಏನು, ಆತ ಅಕ್ಷರವನ್ನ ಕಲಿಸುವ ಸಂದರ್ಭದಲ್ಲಿ ಆತ ಪಕ್ಕದಲ್ಲಿ ಕೂತಿರ್ತಾನೆ, ಆತನ ಎದೆಯಲ್ಲಿ ತಲೆಯನ್ನ ಇಟ್ಟು ಆತನಿಗೆ ಹೊರಗಿ ಆ ಸುಖವನ್ನ ಅನುಭವಿಸಬೇಕು ಬಿಟ್ರೆ ಇಂಥ ಶಾಶ್ವತ ಸುಖವನ್ನ, ಯಾವುದು ವಿದ್ಯೆಯ ಶಾಶ್ವತ ಸುಖವನ್ನ ಪಡಿಬೇಕು ಅಂತಕ್ಕಂಥ ಆಲೋಚನೆ ಆಕೆಗೆ ಇರ್ಲಿಲ್ಲ. ಆತ ಹೇಳ್ತಾನೆ, ನಾವಿಬ್ರು ದೂರ ಆದಂತ ಸಂದರ್ಭದಲ್ಲಿ ಅನುಕೂಲ ಆಗ್ಬೋದು ಅಂತ. ಛೀ, ಅಂತ ಮಾತಾ ಯಾಕೆ ಆಡ್ತೀರಾ, ಬಿಡ್ತು ಅಂದ್ರಿ ನಾವ್ಯಾಕೆ ದೂರ ಆಗೋಣ? ಅಕಸ್ಮಾತ್ ನಾನು ಕಾವಳ್ಳಿಗೆ ಹೋದ್ರು, ಸಾರಿ ಕೀಳಿಯೂರ್ಗೆ ಹೋದ್ರು ದೂರ ಆದಂತ ಸಂದರ್ಭದಲ್ಲಿ ನೀರಿಗೆ ಬಿದ್ದು ಈಜಾಡಿ ವಾಪಸ್ ಬಂದ್ಬಿಡ್ತೇನೆ ಅಂತ ಹೇಳ್ತಾರೆ. ಇಲ್ಲಿ ಗಮನಿಸಿ, ನಾದಿರಾಳ ಮಾತುಗಳು ಕಾರ್ಯರೂಪಕ್ಕೆ ಬರೋದೇ ಇಲ್ಲ, ಆಕೆ ಚಿಂತನೆಗಳಷ್ಟೇ. ಇದೇ ಭಾಗದ ಅಂತ್ಯದಲ್ಲೂ ಇದೇ ಆಲೋಚನೆಗಳನ್ನ ಇಟ್ಕೊಂಡಿರ್ತಾಳೆ. ಅದನ್ನು ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗೋಣ. ಇಲ್ಲಿ ಆತ ಪತ್ರವನ್ನ ಕೊಟ್ಟಿದ್ದಾನೆ. ಆ ಪತ್ರವನ್ನ ಓದುವ ಕುತೂಹಲ ಆಕೆಯಲ್ಲಿದೆ. ಆದರೆ ಅಕ್ಷರಗಳು ಮರೆತು ಹೋಗಿದ್ದಾವೆ. ತಡವರಿಸಿ ಏನೇನೋ ಪ್ರಯತ್ನ ಪಟ್ಟು ಓದ್ಲಿಕ್ಕೆ ಅಂತ ಪಾರುವನ್ನ ಅಲ್ಲಿ ಬಿಟ್ಟು ಕೋಣೆಗೆ ಹೋಗ್ತಾಳೆ. ಕೋಣೆಗೆ ಹೋಗಿ ವಾಪಸ್ ಬರ್ತಾಳೆ, ಪಾರುಗೆ ಏನಾದ್ರೂ ಹೇಳೋಣ ಅಂತ. ಆ ಮಧ್ಯದಲ್ಲಿ 4 ಸಾಲಿನ ಆ ಪತ್ರ ಓದಲು ಅರ್ಧ ಗಂಟೆ ತೆಗೆದುಕೊಂಡಿರ್ತಾಳೆ. ಅವಳಿಗೆ ಅದರ ಅರಿವೇ ಇರೋದಿಲ್ಲ. ಪಾರು ಎಷ್ಟೊತ್ತಂತ ವೇಟ್ ಮಾಡ್ತಾಳೆ. ಹಾಗಾಗಿ ಪಾರು ತನ್ನ ಕೆಲಸವನ್ನ ಮಾಡಲು, ಮೀನನ್ನ ಮಾರಲು ಹೊರಟೋಗಿರ್ತಾಳೆ. ವಾಪಸ್ ಬಂದ ನೋಡಿದಾಗ ಆ ಪಾರು ಇಲ್ಲದೆ ಇರೋದು ನಾದಿರಾಗೆ ದುಃಖವನ್ನ ಉಂಟು ಮಾಡುತ್ತೆ. ಪತ್ರದಲ್ಲಿ ಏನಿದೆ ಅದನ್ನ ಸ್ವಲ್ಪ ಗಮನಿಸೋದೇ ಆದ್ರೆ, ನನ್ನೊಲವಿನ ನಾದಿರ, ನೀನು ಬರುವೆ ಎಂದು ಇಷ್ಟು ದಿನವೂ ಕಾದೆ, ನೀನು ಬರುವ ಸೂಚನೆಯೇ ಇಲ್ಲ. ಪಾಪುವನ್ನ ನೋಡದೆ ನಾನು ಇನ್ನೊಂದು ದಿನವೂ ಇರಲಾರೆ. ನನಗೊಂದು ಪತ್ರ ಬರೆಯಲೂ ಕೂಡ ನೀನು ಅಶಕ್ತಳು ಎಂಬುದನ್ನು ನಾನು ಬಲ್ಲೆ. ನಿನ್ನ ತಂದೆಯ ಮೂರ್ಖತನಕ್ಕಾಗಿ ನೀನು ಬಾಳನ್ನೇ ಬಲಿ ಕೊಡುವೆಯಾ? ನಾಳೆ ಸಂಜೆಗೆ ಪಾರುವನ್ನ ಮತ್ತೊಮ್ಮೆ ಕಳುಹಿಸುವೆ. ಅವಳೊಡನೆ ದೋಣಿಯಲ್ಲಿ ಕುಳಿತು ಪಾಗೋಡು ಗ್ರಾಮಕ್ಕೆ ಬಂದು ಬಿಡು. ಅಲ್ಲಿ ನಾನು ಟ್ಯಾಕ್ಸಿ ತಂದು ನಿಲ್ಲಿಸಿರುತ್ತೇನೆ. ಮನೆಯಲ್ಲಿ ತಿಳಿಸದೇ ಬಂದು ಬಿಡು. ನಿನ್ನ ಬರವನ್ನೇ ಕಾಯುತ್ತಿರುವೆ. ಇಂತಿ ಎಂದೆಂದಿಗೂ ನಿನ್ನವನಾದ ರಶೀದ್. ಈ ಪತ್ರವನ್ನ ಓದಿ ನಮ್ಮ ನಾದಿರಾ ಬಹಳ ಸಂತೋಷ ಪಡ್ತಾಳೆ, ಸಂಕಟವೂ ಆಗ್ತದೆ. ಆದರೆ ಆಕೆ ಪತ್ರದಲ್ಲಿರ್ತಕ್ಕಂಥ ವಿಷಯದ ಬಗ್ಗೆ ಸಂದೇಹವನ್ನ ವ್ಯಕ್ತಪಡಿಸ್ತಾಳೆ. ಏನು ಸಂದೇಹ ಅಂತಂದ್ರೆ, ನಾನು ನಿಜವಾಗ್ಲೂ ತಂದೆಗೆ ತಿಳಿಸದೆ ಮನೆಯನ್ನು ಬಿಡಲು ಸಾಧ್ಯವೇ? ಸಾಧ್ಯವಿಲ್ಲ. ಅದು ಕನಸಿನ ಮಾತು. ತಂದೆ ಯಾವತ್ತೂ ನನ್ನನ್ನ ಕಾವಳಿಗೆ ವಾಪಸ್ ಸೇರಿಸೋದೇ ಇಲ್ಲ ಆ ರೀತಿ ಆದಂತ ಸಂದರ್ಭದಲ್ಲಿ. ಒಂದು, ಯಾಕಂದ್ರೆ ಈಗಾಗಲೇ ಅವಳಿಗೆ ಅನುಭವ ಆಗಿದೆ. ಜಮೀಲಿಯ ಮದುವೆಯ ಸಂದರ್ಭದಲ್ಲಿ ಅವ್ರಿಗೆ ಕರೆಯನ್ನು ಕಳಿಸೋಣ, ಮದುವೆಯ ಆಮಂತ್ರಣ ಕೊಡೋಣ ಅಂತ ಅಂದಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ರಶೀದ್ ಆ ಒಂದು ಕೆಲಸವನ್ನ ಮಾಡೋದಿಲ್ಲ. ಸಾರಿ, ನಮ್ಮ ರಶೀದ್ನಿಗೆ ಆಮಂತ್ರಣವನ್ನ ಕೊಡೋದಿಲ್ಲ. ಇಂಥ ಸಂದರ್ಭದಲ್ಲಿ ಈಗ ಕಳಿಸ್ಲಿಕ್ಕೆ ಒಪ್ತಾರಾ ಅನ್ನತಕ್ಕಂಥ ಸಂದೇಹ ಬಲವಾಗಿ ಆಕೆಯನ್ನ ಕಾಡುತ್ತೆ. ಈ ವಿಷಯವನ್ನ ಅಮ್ಮನಿಗೆ ತಿಳಿಸ್ತಾಳೆ. ಅಮ್ಮನೂ ಸಹ ಇಲ್ಲ, ಯಾವುದೇ ಕಾರಣಕ್ಕೂ ನೀನು ಆ ರೀತಿ ಹೋಗಲು ತಂದೆ ಒಪ್ಪೋದಿಲ್ಲ, ಮತ್ತೆ ಸಮಾಜ ಏನನ್ನತ್ತೆ ಅನ್ನೋ ಅರ್ಥದಲ್ಲಿ ಆಕೆ ಏನ್ ಮಾಡ್ತಾ ಹೋಗ್ತಾಳೆ, ತಿಳಿಸ್ತಾ ಹೋಗ್ತಾಳೆ. ಫಾತಿಮಾನಳು ಸಹ ಅದೇ ರೀತಿ ಹೇಳ್ತಕ್ಕಂಥದ್ರಿಂದ ಆಕೆ ತುಂಬಾ ಸಂದೇಹವನ್ನ ವ್ಯಕ್ತಪಡಿಸಿ ಕೊನೆಗೆ ಯಾತನಾಮಯವಾದ ದೀರ್ಘವಾದ ರಾತ್ರಿ. ಇದು ರಶೀದನ ಪತ್ರದ ಸಾರಾಂಶ. ಇಷ್ಟಾದ್ಮೇಲೆ ಆಕೆ ತನ್ನ ಗಂಡನ ಮನೆಯನ್ನ ಸೇರಲು ಇರ್ತಕ್ಕಂಥ ಅವಕಾಶಗಳ ಬಗ್ಗೆ ಆಲೋಚನೆಯನ್ನ ಮಾಡ್ತಾಳೆ. ಆಕೆಯ ಕಲ್ಪನೆಗಳನ್ನ ಗಮನಿಸಿ. ಒಂದು, ನಾನು ಮೀನಾಗಿದ್ದರೆ ಈಜಿ ಆಕೆಯ ಆ ಕಡೆಯ ದಡವನ್ನ ಸೇರಬಹುದಾಗಿತ್ತು ಅನ್ನುವ ಚಿಂತನೆಯನ್ನ ಆಕೆ ಮಾಡ್ತಾ ಹೋಗ್ತಾಳೆ. ಇನ್ನೊಂದು, ಅದಾಗಲು ಸಾಧ್ಯವಿಲ್ಲ, ರೆಕ್ಕೆ ಇದ್ದಿದ್ದರೆ ಹಾರಿ ಆ ಕಡೆಯ ದಡಕ್ಕೆ ಹೋಗಿ ನನ್ನ ಗಂಡನ ತನ್ನ ಪ್ರೀತಿಯ ಮನೆಯನ್ನ ಸೇರ್ಬೋದಾಗಿತ್ತು ಅನ್ನೋ ಆಲೋಚನೆ ಮಾಡ್ತಾಳೆ. ಮತ್ತೆ ಇನ್ನೊಂದು ಆಲೋಚನೆಯನ್ನ ಮಾಡ್ತಾಳೆ. ಏನದು ಆಲೋಚನೆ ಅಂತಂದ್ರೆ, ಕಾಲಚಕ್ರದಲ್ಲಿ ಕುಳಿತು ಮುಂದಕ್ಕೋಡಿ ಭವಿಷ್ಯದ ಕಡೆ ಒಂದೇ ಒಂದು ಬಾರಿ ಇಣಿಕಿ ನೋಡಲು ಸಾಧ್ಯ ಏನಾದರೂ ಆಗಿದ್ದಿದ್ರೆ ಬದುಕಿನಲ್ಲಿ ಇಂಥ ಕಾರ್ಗತ್ತಲೆ ಬರ್ತಾ ಇರಲಿಲ್ಲ. ನನ್ನ ತಂದೆ ಬಂದಂಥ ಸಂದರ್ಭದಲ್ಲಿ ಬಹುಶಃ ಈಗ ನಾನು ಎದುರಿಸ್ತಾ ಇರ್ತಕ್ಕಂಥ ಈ ಪರಿಸ್ಥಿತಿಯನ್ನ ಒಂದು ಬಾರಿ ಅವಲೋಕಿಸಿದ್ರೆ ನಾನು ಯಾವುದೇ ಕಾರಣಕ್ಕೂ ಇಲ್ಲ, ನನ್ನ ಗಂಡ ಬರದಲ್ಲೇ ಬರೋದಿಲ್ಲ ಅಂತ ಹೇಳಿ ತಂದೆಗೆ, ಗಂಡನಿಗೆ ತಿಳಿಸದೆ ಬರೋದಿಲ್ಲ ಅಂತ ಹೇಳಿ ತಂದೆಗೆ ಹೇಳ್ಬಿಟ್ಟು ತಂದೆಯನ್ನ ಕಳಿಸ್ಬೋದಾಯಿತು. ಈ ರೀತಿಯ ಅತಿಮಾನುಷ ಶಕ್ತಿಗಳ ಬಗ್ಗೆ ಆಲೋಚನೆ ಮಾಡ್ತಕ್ಕಂಥ ನಾದಿರ ತನ್ನಲ್ಲೇ ಇರತಕ್ಕಂಥ ಅವಕಾಶಗಳ ಬಗ್ಗೆ ಕೈಚೆಲ್ಲಿ ಕುಳಿತುಕೊಳ್ತಕ್ಕಂಥದ್ದನ್ನು ಗಮನಿಸ್ತಾ ಹೋಗ್ಬೋದು. ಬಹುಶಃ ಈ ಒಂದು ಸಂದರ್ಭದಲ್ಲಿ ನಮ್ಗಾದ್ರೂ ಅನಿಸುತ್ತೆ, ನಾದಿರ ತನ್ನ ಭವಿಷ್ಯವನ್ನ, ತನ್ನ ಹಣೆ ಬರಹವನ್ನ ತಾನೇ ಬರೆದುಕೊಳ್ಳಲು ಪ್ರಯತ್ನಿಸ್ತಾ ಇದ್ದಾಳೆ ಅಂತ. ಆಕೆ ಮುಂದುವರೆದು ಯೋಚನೆ ಮಾಡ್ತಾಳೆ. ಅವಳಿಗನ್ಸುತ್ತೆ, ಮಾರನೇ ದಿವಸ ಪಾರು ಬರ್ತಾಳೆ, ಪಾರುಗೂ ಆಸೆ ಇದೆ ಕರ್ಕೊಂಡು ಹೋಗ್ಬೋದು ಅಂತ. ಜೊತೆಗೆ ರಶೀದ್ ಬಾಗೋಡಿನ ಆ ಚಂದ್ರಗಿರಿ ನದಿ ತೀರದಲ್ಲಿ ಟ್ಯಾಕ್ಸಿಯೊಂದಿಗೆ ಕಾಯ್ತಾ ಇದ್ದಾನೆ. ದೃಢವಾಗಿ ಹೇಳ್ತಾಳೆ ನಾದಿರಾ ಪಾರುವಿನ ಜೊತೆ, ಇಲ್ಲ ಪಾರು, ನನ್ನ ತಂದೆಗೆ ತಿಳಿಸಲು ಬರಲು ಸಾಧ್ಯವೇ ಇಲ್ಲ, ಹೇಗಾದರೂ ಅವರನ್ನು ನನ್ನ ತಂದೆಯೊಂದಿಗೆ ರಾಜಿ ಮಾಡಿ ಕರೆದುಕೊಂಡು ಹೋಗಲಿ ಹೇಳು. ತನ್ನ ತಂದೆಗೆ ತಾನೇ ಹೇಳ್ಬೋದಾಗಿತ್ತು, ಆದರೆ ಯಾವತ್ತೂ ಎದುರು ಮಾತಾಡದ ಬೆಳೆದಿರ್ತಕ್ಕಂಥ ಆ ಹುಡುಗಿ ತನ್ನ ತಂದೆಯೊಂದಿಗೆ ಈ ವಿಷಯದಲ್ಲಿ ಮಾತನಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ರಶೀದ್ ಬೇಕಾದ್ರೆ ತಂದೆಯೊಂದಿಗೆ ಮಾತನಾಡಿ ರಾಜಿ ಮಾಡಿಕೊಂಡು ನನ್ನನ್ನು ಕರೆದುಕೊಂಡು ಹೋಗಲು ಹೇಳು, ಇಲ್ಲಿದ್ರೆ ನನಗೆ ಹುಚ್ಚೆ ಹಿಡಿದೀತೆಂದು ಹೇಳು ಅಂತ ಹೇಳ್ತಾ ಹೋಗ್ತಾಳೆ. ಪಾರು ಬೇಸರದಿಂದ ಹಿಂತಿರುಗ್ತಾಳೆ. ಮಗುವನ್ನೇ ಎತ್ತಿಕೊಂಡು ಬಂದು ಚಂದ್ರಗಿರಿ ನದಿ ತೀರದ ಆ ಒಂದು ಬಂಡೆಯ ಮೇಲೆ ನದಿಯ ನೀರಿನಲ್ಲಿ ಕಾಲನ್ನು ಇಳಿಬಿಟ್ಟು ಮಗುವನ್ನ ಮಡಿಲಲ್ಲಿಟ್ಟು ಕುಳಿತುಕೊಳ್ತಾಳೆ. ಆಚೆಯ ದಡದಲ್ಲಿ ಒಂದು ಟ್ಯಾಕ್ಸಿಯ ಹತ್ತಿರ ಒಂದು ಅಸ್ಪಷ್ಟ ವ್ಯಕ್ತಿಯ ರೂಪು ನಿಂತಿರ್ತಕ್ಕಂಥದ್ದನ್ನ ಗಮನಿಸ್ತಾಳೆ. ಅದು ತನ್ನ ಗಂಡ ರಶೀದೇ ಅನ್ನತಕ್ಕಂಥದ್ದು ಗೊತ್ತಾಗ್ತದೆ. ಗಮನಿಸಿ, ಕೆಲವೇ ಮೀಟರುಗಳ ಅಂತರದಲ್ಲಿರ್ತಕ್ಕಂಥ ಆ ನದಿಯನ್ನ ದಾಟಲಾರದವಳು, ನದಿಯನ್ನ ದಾಟಲು ನಿರ್ಧರಿಸಲಾರದವಳು ಕಾದಂಬರಿಯ ಕೊನೆಯಲ್ಲಿ ಬೇರೆಯವನ ಹೆಂಡತಿಯಾಗಿ ಒಂದು ರಾತ್ರಿ ಕಳೆಯಲು ಕಷ್ಟ ಅಂತ ಅನ್ಕೊಂಡು ಈ ನದಿಯಲ್ಲೇ ಲೀನವಾಗುವ, ನದಿಗೆ ತನ್ನ ಪ್ರಾಣವನ್ನ ಅರ್ಪಿಸುವ ಕೆಲಸವನ್ನ ಮಾಡ್ತಾಳೆ ನಾದಿರ. ಬಹುಶಃ ಅಂದು ತೆಗೆದುಕೊಳ್ಳುವ ನಿರ್ಧಾರವನ್ನ ಇವತ್ತೇ ತೆಗೆದುಕೊಂಡಿದ್ರೆ ಯಾರಿಗೂ ಏನು ಅನ್ನಿಸ್ತಾ ಇರಲಿಲ್ಲ. ಗಮನಿಸಿ, ನಾದಿರ ಭವಿಷ್ಯದ ಕಡೆ ಅಥವಾ ಭವಿಷ್ಯವನ್ನ ಇಣುಕಿ ನೋಡಲು ಸಾಧ್ಯವಾಗಿದ್ದರೆ ಅಂತ ನಮ್ಗೆ ಈ ಕಾದಂಬರಿಯಲ್ಲಿ ಈ ಭಾಗದಲ್ಲಿ ಹೇಳ್ತಾ ಹೋಗ್ತಾಳೆ. ನಮಗೂ ಅನ್ಸುತ್ತೆ, ಮಹಮ್ಮದ್ ಖಾನು ಇವಳು ಹೋಗಿದ್ರೆ ಅಂಥ ದೊಡ್ಡ ನಿರ್ಧಾರವನ್ನೇನು ತಗೊಳ್ತಾ ಇರಲಿಲ್ಲ, ಎಷ್ಟೇ ಆಗ್ಲಿ ಮಗಳಲ್ವಾ. ಆತನಿಗೆ ಬೇಸರ ಇದ್ದಿದ್ದು ರಶೀದ್ ಮೇಲೆ, ಅವನ್ ಬಂದು ಕೇಳಿದ್ರೆ ಎಲ್ಲ ಮುಗ್ದೋಗ್ತಿತ್ತು ಅಂತ. ಈಕೆ ರಶೀದನ ಜೊತೆ ಹೋಗಿದ್ರು ಯಾರು ಏನು ಅಂತಿರ್ಲಿಲ್ಲ, ಹೋದ ದಾರಿಯ ಬಗ್ಗೆ ಮಾತನಾಡ್ತಾ ಇದ್ರು ಅನ್ಸುತ್ತೆ. ಆದ್ರೆ ಅದು ಮುಖ್ಯವಲ್ಲ. ಇಷ್ಟಾದ್ಮೇಲೆ ಕೊನೆಗೆ ನಮ್ಮ ನಾದಿರಾಳ ಕೆಲವೊಂದು ನೆನಪುಗಳನ್ನು ಇಲ್ಲಿ ತರ್ತಾ ಹೋಗ್ತಾರೆ. ಏನು ಆ ನೆನಪುಗಳು? ಆಕೆ ವಿದ್ಯೆಯನ್ನು ಕಲಿಸಲು ಬಂದಾಗ ಬಹಳ ಮಧುರವಾದ ನೆನಪುಗಳು, ಗಂಡ ಹೆಂಡತಿಯ ನಡುವೆ ನಡೀತಕ್ಕಂಥ ಈ ನೆನಪುಗಳು. ಸ್ಲೇಟನ್ನು ತರ್ತಾನೆ. ಅಂಥ ಸಂದರ್ಭದಲ್ಲಿ ಈಗಾಗಲೇ ನಾನು ಹೇಳಿದ್ದೇನೆ, ಸ್ಲೇಟನ್ನು ತಂದಂಥ ಸಂದರ್ಭದಲ್ಲಿ ಆಕೆಗೆ ಆ ಸ್ಲೇಟನ್ನು ಕೊಟ್ಟು ತಿದ್ದು ಅಂತ ಕೊಟ್ಟಾಗ ಆಕೆ ತಿದ್ದುವುದಕ್ಕಿಂತ ಹೆಚ್ಚಾಗಿ ತನ್ನ ಗಂಡನ ಎದೆಗೊರಗಿ ಆ ಸುಖವನ್ನು ಅನುಭವಿಸುವ ಕಡೆಗೆ ಗಮನವನ್ನು ಕೊಡ್ತಾನೆ. ಆ ಸಂದರ್ಭದಲ್ಲಿ ರಶೀದ್ ವಿದ್ಯೆಯ ಉದ್ದೇಶವನ್ನು ಸ್ಪಷ್ಟಪಡಿಸ್ತಾನೆ. ಆ ದುರಂತವನ್ನು ಆಕೆ ನೆನಪಿಸಿಕೊಳ್ಳಲು ಸಾಧ್ಯವಿಲ್ಲ. ಇಲ್ಲ ಕಣ್ರಿ, ಈಜು ಬಂದ್ಬಿಡ್ತೀನಿ ನಾನು ಅಕಸ್ಮಾತ್ ಅಂತಹ ಸನ್ನಿವೇಶ ಆದರೆ. ಚಂದ್ರಗಿರಿ ನದಿಯ ತೀರದಲ್ಲಿ ಬಂಡೆ ಮೇಲೆ ಕಾಲನ್ನು ನದಿಗೆ ಇಳಿಬಿಟ್ಟುಕೊಂಡು ಮಗುವಿನೊಡನೆ ಕುಳಿತಿದ್ದಂಥ ನಾದಿರಲ್ಲಿ ಆ ಯೋಚನೆಯೇ ಬರ್ತಾ ಇಲ್ಲದ ಇರುವುದನ್ನು ನಾವು ಕಾಣಬಹುದು. ಅನಂತರ ಅದೇ ಸಮಯಕ್ಕೆ ಒಂದು ಕೋಳಿ ಪಿಳ್ಳೆಯನ್ನು ಪಕ್ಷಿ ಎಗರಿಸ್ಕೊಂಡು ಹೋಗುತ್ತೆ. ಅವಳಿಗೆ ವಿದ್ಯೆ ಕಲಿತಾ ಇದ್ದೀನಿ ಅನ್ನೋದಕ್ಕಿಂತ ಕೋಳಿಗಳ ಬಗ್ಗೆ ಬಹಳ ಇದು. ಬಡತನದ ಕುಟುಂಬದಲ್ಲಿ ಎಲ್ಲರಿಗೂ ಅಷ್ಟೇ, ಅವು ಸಂಪತ್ತಿದ್ದಂಗೆ. ಹಾಗಾಗಿ ಅದನ್ನು ಎಣಿಸ್ತಾಳೆ. ಒಂದು ಕಪ್ಪು ಮರಿ ಕಾಣೆಯಾಗಿರ್ತಕ್ಕಂಥದ್ದನ್ನು ಗಮನಿಸ್ತಾಳೆ. ಅದೇ ಸಂದರ್ಭದಲ್ಲಿ ಜೈನಾಬಿ ಎಲ್ಲೋಗಿದ್ದೆ ಅಂತ ಕೇಳಿದಾಗ ಆ ಜೈನಾಬಿ ಗೆಳತಿ, ಅವರಿಬ್ಬರ ನಡುವಿನ ಮಧುರ ಮಾತುಕತೆಗಳು ಬರ್ತವೆ. ಗಂಡನ ಜೊತೆ ಹಗಲೊತ್ತಿನಲ್ಲಿ ರೊಮ್ಯಾನ್ಸ್ ಮಾಡ್ತಿದ್ಯಾ ಅನ್ನೋ ಅರ್ಥದಲ್ಲಿ ಜೈನಾಬಿ ಮಾಡ್ತಾಳೆ. ಇಲ್ಲ, ವಿದ್ಯೆ ಕಲಿಸ್ತಾ ಇದ್ದಾರೆ. ಸೊ ಅವರಿಬ್ಬರ ನಡುವೆ ಅಂಥದ್ದೇನು ನಡೆದಿಲ್ಲ ಕಣೆ ಅಂತ ಹೇಳಿ ಅವರಿಬ್ಬರು ಬಂದು ವಾಪಸ್ ಬರ್ತಾರೆ. ಸೊ ಅಷ್ಟಕ್ಕೆ ವಿದ್ಯಾಭ್ಯಾಸ ನಿಂತಿರುತ್ತೆ. ಬಹುಶಃ ಅವತ್ತೇನಾದರೂ ವಿದ್ಯಾಭ್ಯಾಸ ನಿಂತಿದ್ರೆ ಇವತ್ತು ಪಾರುವಿನ ಹತ್ತಿರ ಈಕೆಯೇ ಒಂದು ಬರೆದಂಥ ಪತ್ರವನ್ನು ಕಳಿಸಬಹುದಾಗಿತ್ತೇನೋ ಅನ್ನುವ ಒಂದು ಅಂಶ ನಮಗೆ ಮಂದಟ್ಟಾಗುತ್ತೆ. ಈ ಸಣ್ಣದರಲ್ಲೇ ಆ ಪ್ರಯತ್ನವನ್ನು ಮಾಡಿದರೆ ಮುಂದೆ ತಲಾಖ್ ನೀಡ್ತಕ್ಕಂಥ ನಿರ್ಧಾರವಾಗಲಿ ಅಥವಾ ಇನ್ನೊಬ್ಬರೊಂದಿಗೆ ಮದುವೆ ಮಾಡ್ತಕ್ಕಂಥ ನಿರ್ಧಾರವಾಗಲಿ, ಇವಳು ಸಾಯ್ತಕ್ಕಂಥ ನಿರ್ಧಾರವನ್ನು ಮಾಡಿದ್ದಾಗಲಿ, ಅವೆಲ್ಲವೂ ಆಗ್ತಾ ಇರ್ಲಿಲ್ವೇನೋ ಅಂತ. ಸೊ ಇಷ್ಟು ನಮ್ಮ ನಾದಿರಾಳ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಅಂಶಗಳು. ಇಲ್ಲಿ ಪಾರುವೂ ಸಹ ನೀನು ಬಂದ್ಬಿಡು ನನ್ನ ಜೊತೆ, ಆಚೆ ದಡದಲ್ಲಿ ನಿಮ್ಮ ಯಜಮಾನರು ಕಾಯ್ತಿದ್ದಾರೆ, ಅವರು ಟ್ಯಾಕ್ಸಿಯನ್ನು ತಂದು ನಿಲ್ಲಿಸ್ಕೊಂಡಿದ್ದಾರೆ, ಹೋಗೋಣ ಅಂತಂದಾಗ ಯಾವುದೇ ಕಾರಣಕ್ಕೂ ನಾನು ಬರಲಿಕ್ಕಾಗಲ್ಲ ಅನ್ನೋತಕ್ಕಂಥದ್ದು ಮಾತನ್ನು ಹೇಳ್ತಕ್ಕಂಥದ್ದನ್ನು ಗಮನಿಸ್ಬೋದು. ಸೊ ಇಷ್ಟು ಅಂಶಗಳನ್ನು ನಾವು ಈ ತರಗತಿಯಲ್ಲಿ ತಿಳಿದುಕೊಂಡಿದ್ದೀವಿ. ಪಾರು ಮತ್ತು ನಾದಿರಾಳ ಭೇಟಿಯಾಗಿದ್ದು, ಪತ್ರವನ್ನು ಕೊಟ್ಟಿದ್ದು, ಆ ಪತ್ರವನ್ನು ಓದಿ ರಾತ್ರಿ ಎಲ್ಲ ನಿರ್ಧಾರ ಮಾಡಿದ್ದು, ಕೊನೆಗೆ ಬರಲು ಸಾಧ್ಯವಿಲ್ಲ, ಅವರನ್ನೇ ಬಂದು ತಂದೆಯ ಹತ್ರ ರಾಜಿ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ಪಾರು ಬರಿಗೈಯಲ್ಲಿ ವಾಪಸ್ಸಾಗಿದ್ದು, ಚಂದ್ರಗಿರಿ ನದಿ ತೀರಕ್ಕೆ ನಾದಿರಾ ಹೋಗಿ ಕುಳಿತುಕೊಂಡು ದೂರದಲ್ಲಿ ನಿಂತಿರ್ತಕ್ಕಂಥ ಆ ಟ್ಯಾಕ್ಸಿಯನ್ನು ಅಸ್ಪಷ್ಟ ರೂಪವಾದ ರಶೀದನ ಪ್ರತಿಮೆಯನ್ನು ನೋಡಿದ್ದು ಮತ್ತು ನಾದಿರಾಳ ಮಧುರ ನೆನಪುಗಳನ್ನು ನಾವು ಈ ಅಧ್ಯಾಯದಲ್ಲಿ ತಿಳಿದುಕೊಂಡ್ವಿ. ಈಗ ಕೆಲವೊಂದು ಪ್ರಶ್ನೆಗಳನ್ನು ನಾನು ನಿಮ್ಮ ಮುಂದೆ ಇಡ್ತೇನೆ, ದಯವಿಟ್ಟು ಉತ್ತರಿಸಲು ಪ್ರಯತ್ನಿಸಿ. ಪಾರು ಮಾರುತ್ತಿದ್ದ ವಸ್ತು ಯಾವುದು? 1 ಮೀನು, 2 ತರಕಾರಿ, 3 ಆಟಿಕೆ ಸಾಮಾನು, 4 ಮೇಲಿನ ಯಾವುದು ಅಲ್ಲ. ಗಮನಿಸಿ. ಎರಡನೇ ಪ್ರಶ್ನೆ, ನಾದಿರಾಳು ದೋಣಿಯಲ್ಲಿ ಕುಳಿತು ಎಲ್ಲಿಗೆ ಬರಬೇಕೆಂದು ರಶೀದನು ಪತ್ರದಲ್ಲಿ ತಿಳಿಸಿದ್ದನು? 1 ಬಾಗೋಡಿಗೆ, 2 ಮಣಿಪುರಕ್ಕೆ, 3 ಕಾವಳ್ಳಿಗೆ, 4 ಯಾವುದೂ ಅಲ್ಲ. ಓ ಚಂದ್ರಗಿರಿಯೇ, ನನ್ನಂಥ ನಿರ್ಭಾಗ್ಯ ಹೆಣ್ಣುಮಕ್ಕಳ ಕಣ್ಣೀರಿನಿಂದಲೇ ರೂಪು ತಳೆದವಳಾಗಿರಬಹುದು ನೀನು ಅಲ್ಲವಾ? ಈ ಮಾತು ಯಾರದ್ದು? ಫಾತಿಮಾ, ಆಮಿನಾ, ನಾದಿರಾ, ಜಮೀಲೆ. ನಾದಿರಾಳ ಅತ್ತೆಯ ಹೆಸರೇನು? ಆಮಿನಾ, ಪಾರು, ಫಾತಿಮಾ, ಜಮೀಲೆ. ಸೊ ಇಷ್ಟು ಪ್ರಶ್ನೆಗಳಿಗೆ ನೀವು ಉತ್ತರಿಸಲು ಸಾಧ್ಯವಾದರೆ ಬಹುಶಃ ಈ ಒಂದು ಸೆಷನ್ ಪರಿಪೂರ್ಣ ಅಂತಲಾದರೂ ನಾನು ಭಾವಿಸ್ತೇನೆ. ಮುಂದಿನ ಸೆಷನ್ನಲ್ಲಿ ನಾವು ಈ ಅಧ್ಯಾಯದ ಬಗ್ಗೆ ಡಿಸ್ಕಸ್ ಮಾಡೋಣ.